ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತ ಸಂಸ್ಥೆ ಭಾರತ ಸೇವಾದಳ. ವಿದ್ಯಾರ್ಥಿಗಳು ಸೇವಾದಳದಲ್ಲಿ ಕಲಿತಿದ್ದನ್ನು ಎಂದಿಗೂ ಮರೆಯಬಾರದು, ಅದನ್ನು ಜೀವನಪೂರ್ತಿ ಪಾಲಿಸಬೇಕು ಎಂದು ಮಾಜಿ ಶಾಸಕ ಐಬಿ ಶಂಕರ್ ಹೇಳಿದರು. ಚಿಕ್ಕಮಗಳೂರಿನ ಬಸವನಹಳ್ಳಿಯ ಬಾಲಕರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಭಾರತ ಸೇವಾದಳದ ಸುಭಾಷ್ ಶಾಖೆಯನ್ನು ಗುರುವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ರವೀಶ್ ಮಾತನಾಡಿ, ವಿದ್ಯಾರ್ಥಿಗಳು ಸೇವಾದಳಕ್ಕೆ ಸೇರ್ಪಡೆಗೊಳ್ಳುವ ಮೂಲಕ ಶಿಸ್ತು, ಸಂಯಮ, ದೇಶಭಕ್ತಿ ಮತ್ತು ರಾಷ್ಟ್ರಪ್ರೇಮವನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಸಲಹೆ ಮಾಡಿದರು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಜಗದೀಶಾಚಾರ್ ಮಾತನಾಡಿ, ಭಾರತ ಸೇವಾದಳಕ್ಕೆ ಸೇರ್ಪಡೆಗೊಂಡರೆ ಮಾತ್ರ ವಿದ್ಯಾರ್ಥಿಗಳು ಶಿಸ್ತು, ಸಂಯಮ, ದೇಶಭಕ್ತಿ ಮತ್ತು ರಾಷ್ಟ್ರಪ್ರೇಮವನ್ನು ಕಲಿಯಲು ಸಾಧ್ಯ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಭಾರತ ಸೇವಾದಳದ ತಾಲೂಕು ಸಮಿತಿ ಸದಸ್ಯ ಎಸ್ ಇ ಲೋಕೇಶ್ವರಾಚಾರ್, ವಿದ್ಯಾರ್ಥಿಗಳಲ್ಲಿ ಶಿಸ್ತು, ಸಂಯಮ, ದೇಶಭಕ್ತಿ ಮತ್ತು ರಾಷ್ಟ್ರಪ್ರೇಮವನ್ನು ಬೆಳೆಸುವ ನಿಟ್ಟಿನಲ್ಲಿ ಎಲ್ಲಾ ಶಾಲಾ ಕಾಲೇಜುಗಳಲ್ಲೂ ಸೇವಾದಳದ ಘಟಕಗಳನ್ನು ಸ್ಥಾಪಿಸಲಾಗುತ್ತಿದೆ. ಈಗಾಗಲೇ ಸೇವಾದಳ ಜಿಲ್ಲೆಯಲ್ಲಿ ಮುನ್ನೂರು, ತಾಲೂಕಿನಲ್ಲಿ ಎಂಬತ್ತು ಶಾಖೆಗಳನ್ನು ಹೊಂದಿದೆ ಎಂದು ತಿಳಿಸಿದರು. ಭಾರತ ಸೇವಾದಳದ ತಾಲೂಕು ಅಧ್ಯಕ್ಷ ಜಿ ಶಂಕರ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯದರ್ಶಿ ಮಹೇಶಪ್ಪ, ಸದಸ್ಯ ಕಾಳಯ್ಯ, ಸೇವಾದಳ ಶಿಕ್ಷಕಿ ಮೀನಾಕ್ಷಿ, ಜಿಲ್ಲಾ ಸಂಘಟನಾ ಸಂಚಾಲಕ ಚಂದ್ರಕಾಂತ್, ಮುಖ್ಯ ಶಿಕ್ಷಕರಾದ ರಾಜನಾಯ್ಕ್, ಚಂದ್ರಮ್ಮ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಜಿಲ್ಲಾ ದೈಹಿಕ ಶಿಕ್ಷಣ ಪರಿವೀಕ್ಷಕ ಪಾಲಾಕ್ಷ ಮೂರ್ತಿ, ತಾಲೂಕು ಪರಿವೀಕ್ಷಕ ಶೇರಾಲಿ, ಶಿಕ್ಷಕರಾದ ಭಾರತಿ, ಚೆನ್ನಮ್ಮ, ಮಹಾಲಕ್ಷ್ಮಿ, ಅನಿತಾ ಉಪಸ್ಥಿತರಿದ್ದರು.
ಶಾಲೆಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದರೆ ಎಲ್ಲ ಶಿಸ್ತನ್ನು ರೂಢಿಸ್ಕೋಬೇಕು. ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರು, ಎಲ್ಲ ಶಿಕ್ಷಕರು ಶಿಸ್ತನ್ನು ಹೇಗೆ ಮಾ ನೋಡ್ಕೋಬೇಕು ಅಂತ ಹೇಳ್ಕೊಡ್ತಾರೆ, ಯಾವ ರೀತಿ ನಡ್ಕೋಬೇಕು ಅಂತ, ತರಗತಿ ಕೋಣೆಯಲ್ಲಿ ಹೇಗೆ ಕೂತ್ಕೋಬೇಕು, ಹೊರಗಡೆ ಹೇಗೆ ಚಲನವಲನ ಮಾಡಬೇಕು ಅಂತೇಳಿ ಅವುಗಳನ್ನೆಲ್ಲ ಕಲ್ತ್ಕೋಬೇಕು ನೀವೆಲ್ಲ. ಆನಂತರ ಶಿಸ್ತಿನ ಜೊತೆಗೆ ವಿನಯವನ್ನು ಕಲ್ತ್ಕೋಬೇಕು. ಎಲ್ಲ ಗುರುಗಳನ್ನು ಗೌರವಿಸೋದು, ಆಮೇಲೆ ಎಲ್ಲ ನಾಗರಿಕರನ್ನ ಗೌರವಿಸೋದು.
ಗುರುಗಳ ಮುಂದೆ ನಾವು ಶಿಷ್ಯರೇ, ಅದು ಬೇರೆ ವಿಷಯ. ಆದರೆ ನಮಗಿವತ್ತು ಸಂತೋಷ ಆಯಿತು. ಹಾಗಂತ ಹೇಳ್ತಾ ಇವತ್ತು ಸೇವಾದಳದ ಒಂದು ಕಾರ್ಯಕ್ರಮ ನಡೀತಾ ಇದೆ. ನನಗೆ ಒಂದು ಮನಸ್ಸಿಗೆ ಬೇಜಾರ ಏನಪ್ಪ ಅಂದರೆ, ನಾವು ಎಷ್ಟು ಶಾಖೆಗಳನ್ನು ಓಪನ್ ಮಾಡಿದ್ವೋ ಆ ಶಾಖೆಗಳು ಎರಡು ಜನ ವಿದ್ಯಾರ್ಥಿಗಳು ಕೊನೆಯವರೆಗೂ ಜ್ಞಾಪಕ ಇಟ್ಟರೆ ಭಾರತ ಸೇವಾದಳ ಅತ್ಯುತ್ತಮ ಸೇವಾದಳ ಆಗುತ್ತೆ. ಇವತ್ತಿನ ಶಾಖೆ ಮಾಡಿದ್ರಿ, ಮೂರು ವರ್ಷ ನಾಲ್ಕು ವರ್ಷ ಇರ್ತೀರಿ, ನೀವು ಹೋಗ್ತೀರಿ, ಸೇವಾದಳ ಅಲ್ಲಿಗೆ ಮರ್ತು ಬಿಡ್ತೀರಿ. ಬಟ್ ನಿಮ್ಗೆ ಹೇಳ್ಕೊಟ್ಟಿದ್ದಲ್ಲ ಸೇವಾದಳದ ಕಾರ್ಯಕ್ರಮಕ್ಕೆ ಜಗದೀಶ್ ಇವರು ಹೇಳಿದ್ರು ನಮ್ಮ ಲೋಕ ಸೇವಾದಳ ಎಲ್ಲಿ ಹುಟ್ಟು, ಹೇಗಾಯಿತು, ಏನಾಯಿತು, ಅದನ್ನು ಯಾಕೋಸ್ಕರ ಸೇವಾದಳನ್ನು ನೀವೆಲ್ಲ ಜ್ಞಾಪಕ ಇಟ್ಕೊಬೇಕು ಅಂದರೆ, ನೀವೆಲ್ಲ ಧೈರ್ಯವಾಗಿ ಕೂತಿದ್ರಲ್ಲ, ಫ್ರೀಯಾಗಿ ಉಸಿರಾಡ್ತಿದ್ರಲ್ಲ, ಇದು ನಿಮ್ಗೆ ಸ್ವಾತಂತ್ರ್ಯ ಕೊಟ್ಟಂಥ ದೇಶ. ಈ ಸ್ವಾತಂತ್ರ್ಯಕ್ಕೆ ಚಳುವಳಿಗೆ ಸಹಾಯ ಮಾಡಿದ, ಅದರ ಬೆನ್ನೆಲುಬಾಗಿ ನಿಂತಿದ್ದು ಸೇವಾದಳ. ಆ ದೃಷ್ಟಿಯಿಂದ ನೀವು.
ಒಂದು ಆಜಾದ್ ಬಾಗ್ ಶಾಲೆಯಲ್ಲಿ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯನಾಗಿ ಅಲ್ಲಿ ಕೆಲಸ ಮಾಡ್ತಿರುವಂಥ ಸಂದರ್ಭ ಸಂದರ್ಭದಲ್ಲಿ ಮಾನ್ಯ ಲೋಕೇಶ್ ಆಚಾರ್ಯರು ಅಲ್ಲಿ ಸೇವಾದಳದ ಶಾಖೆಯನ್ನು ಅಲ್ಲಿ ಸ್ಥಾಪಿಸಿದ್ರು. ಅಲ್ಲಿ ಪ್ರತಿ ಸರ್ತಿನೂ ನಾನು ಆ ಶಾಖೆಯ ಕಾರ್ಯಕ್ರಮಕ್ಕೆ ನಾನು ಹೋಗ್ತಿದ್ದೆ. ಆವಾಗ ಮಕ್ಕಳಲ್ಲಿ ಶಿಸ್ತು ಅನ್ನೋದನ್ನು ಕಲಿಸಿಕೊಟ್ಟಂಥ ಶಾಖೆ ಅಂದರೆ ತಪ್ಪಾಗಲಾರ್ದು. ಯಾವಾಗಲೂ ನಾನು ಎಲ್ಲರೂ ಹೋದಾಗ.
ಬೇಕು. ಹಾಗೆ ನಮಗೆ ಅದರಲ್ಲಿ ಇರ್ತಕ್ಕಂಥ ಅರ್ಥವನ್ನ ತಿಳ್ಕೊಂಡು ನಾವು ಸೇವೆಗೆ ಸದಾ ಸಿದ್ಧರಾಗಿರ್ಬೇಕು ಅಂತ ಹೇಳಿ ತಿಳಿಸಿದಂತಹ B P O sir Kailash Murthy ಇವರಿಗೆ ಕಾರ್ಯಕ್ರಮಕ್ಕೆ.
ಇದೊಂದು ಸ್ಥಾಪನೆ ಆಯಿತು. ಹೀಗೆ ಸುಮಾರು ನೂರು ವರ್ಷಗಳ ಕಾಲ ನಡೆದು ಬಂದಂಥ ಒಂದು ದಾರಿ ಎಲ್ಲ ಶಾಲೆ ಕಾಲ ಕಾಲೇಜುಗಳಲ್ಲಿ ಹಾಗೆಯೇ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಈ ಒಂದು ಶಾಖೆ ಉದ್ಘಾಟನೆಯಾಗಿ ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಉದ್ಘಾಟನೆ ಆಗಬೇಕು ಅನ್ನೋದು ಭಾರತ ಸೇವಾದಳದ ಒಂದು ತತ್ವ. ಈ ಒಂದು ಸಂಸ್ಥೆ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಸಂಸ್ಥೆ ಇದೆ. ಹಾಗೆಯೇ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಶಾಖೆಗಳನ್ನು ಹೊಂದಿದೆ. ಹಾಗೆಯೇ ನಮ್ಮ ಚಿಕ್ಕಮಗಳೂರು ತಾಲೂಕಿನಲ್ಲಿ ಎಂಬತ್ತಕ್ಕೂ ಹೆಚ್ಚು ಶಾಖೆಗಳನ್ನು ಹೊಂದಿದೆ. ಈ ಒಂದು ಭಾರತ ಸೇವಾದಳ ಉದ್ದೇಶ ಶಿಸ್ತು, ಸಂಯಮ ಮತ್ತು ಮಕ್ಕಳೇ.